ಓಂ ಶಾಂತಿ ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅವ್ಯಕ್ ಬಾಪ್ತಾದ ಮಧುಬನ ರಿವೈಸ್ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಆರು ಜ್ವಾಲಾಮುಖಿ ತಪಸ್ಸಿನ ಮೂಲಕ ನನ್ನತನದ ಬಾಲವನ್ನು ಸುಟ್ಟು ಬಾಪ್ತಾದರವರ ಸಮಾನ ಆಗಿ ಆಗ ಸಮಾಪ್ತಿ ಸಮೀಪಕ್ಕೆ ಬರುತ್ತದೆ ಎಂದು ಅಕೂಟ ಅವಿನಾಶಿ ಖಜಾನೆಗಳಿಗೆ ಮಾಲೀಕ ಆದಂತಹ ಬಾಪ್ತಾದ ತಮ್ಮ ನಾಲ್ಕೂ ಕಡೆ ಇರುವಂತಹ ಸಂಪನ್ನ ಮಕ್ಕಳ ಜಮಾದ ಖಾತೆಯನ್ನು ನೋಡುತ್ತಿದ್ದಾರೆ ಮೂರು ಪ್ರಕಾರದ ಖಾತೆಯನ್ನು ನೋಡುತ್ತಿದ್ದಾರೆ ಒಂದನೇ ಪ್ರಕಾರದ ಖಾತೆ ಅಂದರೆ ತಮ್ಮ ಪುರುಷಾರ್ಥದ ಮೂಲಕ ಶ್ರೇಷ್ಠ ಪದವಿಯನ್ನು ಜಮಾ ಮಾಡಿಕೊಳ್ಳುವಂತಹ ಖಾತೆಯಾಗಿದೆ ಎರಡನೇ ಪ್ರಕಾರದ ಖಾತೆ ಅಂದರೆ ಸದಾ ಸಂತುಷ್ಟರಾಗಿ ಇರುವುದು ಮತ್ತು ಅನ್ಯರನ್ನು ಸಂತುಷ್ಟಪಡಿಸುವುದು ಈ ಸಂತುಷ್ಟತೆಯ ಮೂಲಕ ಆಶೀರ್ವಾದದ ಖಾತೆಯಾಗಿದೆ ಮೂರನೆಯದಾಗಿದೆ ಮನಸಾವಾಚಾ ಕರ್ಮಣ ಸಂಬಂಧ ಸಂಪರ್ಕದ ಮೂಲಕ ಬೇಹದ್ದಿನ ನಿಸ್ವಾರ್ಥ ಸೇವೆಯ ಮೂಲಕ ಪುಣ್ಯದ ಖಾತೆಯಾಗಿದೆ ನೀವೆಲ್ಲರೂ ಕೂಡ ನಿಮ್ಮ ಈ ಮೂರು ಪ್ರಕಾರದ ಖಾತೆಯನ್ನು ಚೆಕ್ ಮಾಡಿಕೊಂಡು ತಾನೆ ಈ ಮೂರು ಪ್ರಕಾರದ ಖಾತೆ ಎಷ್ಟು ಜಮಾ ಆಗಿದೆ ಜಮಾ ಆಗಿದೆಯೋ ಅಥವಾ ಜಮಾ ಆಗಿಲ್ಲವೋ ಜಮಾ ಆಗಿರುವಂತಹ ಆತ್ಮರ ಲಕ್ಷಣ ಏನಾಗಿರುತ್ತದೆ ಅವರು ಸದಾ ಸರ್ವರ ಬಗ್ಗೆ ಸ್ವಯಂನ ಬಗ್ಗೆ ಸಂತುಷ್ಟ ಸ್ವರೂಪರಾಗಿರುತ್ತಾರೆ ಸರ್ವರ ಬಗ್ಗೆ ಶುಭ ಭಾವನೆ ಶುಭ ಕಾಮನೆ ಉಳ್ಳವರಾಗಿರುತ್ತಾರೆ ಮತ್ತು ಸದಾ ಸ್ವಯಂ ಭಾಗ್ಯಶಾಲಿ ಸ್ಥಿತಿಯ ಅನುಭವವನ್ನು ಮಾಡುತ್ತಾರೆ ಸ್ವಯಂ ಅದೃಷ್ಟವಂತ ಆತ್ಮ ಎಂದು ಅನುಭವ ಮಾಡುತ್ತಾರೆ ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ ಎರಡೂ ಪ್ರಕಾರದ ಖಾತೆ ಜಮಾ ಆಗಿರುವಂತದ್ದು ಸ್ವಯಂನ ಲಕ್ಷಣದ ಮೂಲಕ ಅನುಭವ ಆಗುತ್ತಿದೆ ತಾನೆ ಈ ಸರ್ವ ಖಜಾನೆಯನ್ನು ಜಮಾ ಮಾಡಿಕೊಳ್ಳುವ ಬೀಗದ ಕೈ ಅಂದರೆ ನಿಮಿತ್ತ ಭಾವ ನಮ್ರತೆಯ ಭಾವ ನಿಸ್ವಾರ್ಥ ಭಾವ ಆಗಿದೆ ಚೆಕ್ ಮಾಡಿಕೊಳ್ಳುತ್ತಾ ಹೋಗಿ ಮತ್ತು ಕೀಯ ನಂಬರ್ ಅಂತೂ ಗೊತ್ತಿದೆ ತಾನೆ ಬೀಗದ ಕೈಯ ನಂಬರ್ ಅಂತೂ ಗೊತ್ತಿದೆ ತಾನೆ ಬೀಗದ ಕೈಯ ನಂಬರ್ ಆಗಿದೆ ಮೂರು ಬಿಂದುಗಳು ಅಂದರೆ ಮೂರು ಡಾಟ್ ಮೂರು ಸೊನ್ನೆ ಒಂದನೆಯದಾಗಿ ಆತ್ಮನಾದ ನಾನು ಬಿಂದು ಆಗಿದ್ದೇನೆ ಎರಡನೆಯದಾಗಿ ಪರಮಾತ್ಮ ತಂದೆ ಬಿಂದು ಆಗಿದ್ದಾರೆ ಮೂರನೆಯದಾಗಿ ನಾಟಕಕ್ಕೆ ಇಡಬೇಕು ಅಂದರೆ ಬಿಂದುವನ್ನು ಇಡಬೇಕು ನಾಟಕದ ಪ್ರತಿಯೊಂದು ಮಾತಿಗೂ ಬಿಂದುವನ್ನು ಇಡಬೇಕು ಪುಲಿಾಪ್ ಇಡಬೇಕು ನಿಮ್ಮೆಲ್ಲರ ಬಳಿ ಈ ಬೀಗದ ಕೈಯಂತೂ ಇದೆ ತಾನೆ ಖಜಾನೆಯನ್ನು ತೆರೆದು ನೋಡುತ್ತಿರುತ್ತೀರ ತಾನೆ ಇಷ್ಟೆಲ್ಲಾ ಖಜಾನೆಯನ್ನು ವೃದ್ಧಿ ಮಾಡಿಕೊಳ್ಳಲು ವಿಧಿ ಅಂದರೆ ದೃಢತೆಯಾಗಿದೆ ದೃಢತೆ ಇದ್ದಾಗ ಯಾವುದೇ ಕಾರ್ಯದಲ್ಲಿ ಈ ಕಾರ್ಯ ನಡೆಯುತ್ತದೆಯೋ ಅಥವಾ ಇಲ್ಲವೋ ಅನ್ನುವ ಸಂಕಲ್ಪ ನಡೆಯುವುದಿಲ್ಲ ದೃಢತೆಯ ಸ್ಥಿತಿ ಅಂದರೆ ಈ ಕಾರ್ಯ ಆಗೇ ಬಿಟ್ಟಿದೆ ಇಂತಹ ವಸ್ತು ನಿರ್ಮಾಣ ಆಗೇ ಬಿಟ್ಟಿದೆ ನಾನು ತಯಾರಾಗುತ್ತೇನೋ ಅಥವಾ ಇಲ್ಲವೋ ಜಮಾ ಆಗುತ್ತದೆಯೋ ಅಥವಾ ಇಲ್ಲವೋ ಅನ್ನುವ ಶಬ್ದ ದೃಢತೆಯಲ್ಲಿ ಇರುವುದಿಲ್ಲ ನೀವು ಒಂದನೆಯದಾಗಿ ಕಾರ್ಯವನ್ನು ಮಾಡುತ್ತೀರಾ ಈ ಕಾರ್ಯ ನಡೆಯಲೇಬೇಕು ಎಂದು ನಿಮಗೆ ಗೊತ್ತಿದೆ ನಡೆಯುತ್ತದೆಯೋ ಅಥವಾ ಇಲ್ಲವೋ ಅನ್ನುವ ಸಂಕಲ್ಪ ಇರಬಾರದು ದೃಢತೆ ಉಳ್ಳಂತಹ ನಿಶ್ಚಯ ಬುದ್ಧಿ ಆತ್ಮರು ನಿಶ್ಚಿಂತರಾಗಿರುತ್ತಾರೆ ಮತ್ತು ವಿಜಯ ಗ್ಯಾರಂಟಿ ಎಂದು ಅನುಭವ ಮಾಡುತ್ತಾರೆ ನಿಶ್ಚಯ ಬುದ್ಧಿ ಉಳ್ಳವರು ವಿಜಯ ನಿಶ್ಚಿತ ಎಂದು ಅನುಭವವನ್ನು ಮಾಡುತ್ತಾರೆ ಬಾಪ್ತಾದ ಮೊದಲೇ ತಿಳಿಸಿದ್ದಾರೆ ಒಂದು ವೇಳೆ ಸರ್ವ ಖಜಾನೆಯನ್ನು ಬಹಳಷ್ಟು ಜಾಸ್ತಿ ಜಮಾ ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ಮನ್ಮನಾಭವದ ಮಂತ್ರವನ್ನು ಯಂತ್ರವನ್ನಾಗಿ ಮಾಡಿಕೊಳ್ಳಿ ಆ ಯಂತ್ರದ ಮೂಲಕ ಸದಾ ತಂದೆಯ ಜೊತೆಯ ಅನುಭವ ಆಗುತ್ತದೆ ಮತ್ತು ತಂದೆಯ ಬಳಿ ಇರುವಂತಹ ಅನುಭವ ಸ್ವತಃ ಆಗುತ್ತದೆ ನಾವು ಪಾಸ್ ಆಗಲೇಬೇಕು ಮೂರು ರೂಪದಲ್ಲಿ ಪಾಸ್ ಅನ್ನುವ ಶಬ್ದ ನಮ್ಮ ಜೀವನದಲ್ಲಿ ಇರಬೇಕು ಒಂದನೆಯದಾಗಿ ಪರಮಾತ್ಮ ತಂದೆಯ ಬಳಿ ಇರಬೇಕು ಎರಡನೆಯದಾಗಿ ಏನೆಲ್ಲ ಆಗಿ ಹೋಗಿದೆಯೋ ಅದು ಕಳೆದು ಹೋಯಿತು ಎಂದು ತಿಳಿದುಕೊಳ್ಳಬೇಕು ಏನೆಲ್ಲ ಆಗಿ ಹೋಯಿತು ಅದು ಪಾಸ್ ಆಯಿತು ಎಂದು ತಿಳಿದುಕೊಳ್ಳಬೇಕು ಇನ್ನು ಮೂರನೆಯದಾಗಿ ಪಾಸ್ ವಿ ತಾನರಾಗಬೇಕು ಒಂದು ವೇಳೆ ಈ ಮೂರು ಪಾಸ್ ನಿಮ್ಮ ಬಳಿ ಇದ್ದರೆ ನೀವೆಲ್ಲರೂ ರಾಜ್ಯ ಅಧಿಕಾರಿ ಆಗುವ ಮಾತಿನಲ್ಲಿ ಫುಲ್ ಪಾಸ್ ಆಗಿದ್ದೀರಾ ಎಂದು ಅರ್ಥ ಅಂದ ಮೇಲೆ ಫುಲ್ ಪಾಸ್ ಮಾರ್ಕ್ಸ್ ಅನ್ನು ಪಡೆದುಕೊಂಡಿದ್ದೀರಿದ್ದೀರೋ ಅಥವಾ ಪಡೆದುಕೊಳ್ಳಬೇಕು ಯಾರು ಫುಲ್ ಪಾಸ್ ಆಗುವ ಮಾರ್ಕ್ಸ್ ಅನ್ನು ಪಡೆದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ ಈಗ ಪಡೆದುಕೊಳ್ಳುವ ಅವಶ್ಯಕತೆ ಇಲ್ಲ ಪಡೆದುಕೊಂಡಿದ್ದೀರಾ ಮೊದಲನೇ ಲೈನ್ ಅವರು ಕೈಯನ್ನು ಎತ್ತುತ್ತಿಲ್ಲ ನೀವು ಪಾಸ್ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳಬೇಕೇನು ವಿಚಾರವನ್ನು ಮಾಡುತ್ತಿದ್ದಾರೆ ಎಲ್ಲರೂ ಸಂಪೂರ್ಣ ಆಗಿಲ್ಲ ಆದ್ದರಿಂದ ಫುಲ್ ಪಾಸ್ ಆಗಿಲ್ಲ ಎಂದು ಆದರೆ ನಿಶ್ಚಯ ಬುದ್ಧಿ ಉಳ್ಳಂತವರು ವಿಜಯಿ ಆಗೇ ಬಿಟ್ಟಿದ್ದಾರೆ ವಿಜಯಿ ಆಗಿದ್ದೀರೋ ಅಥವಾ ಆಗಬೇಕು ಈಗ ಸಮಯದ ಕೂಗು ಏನೆಂದು ಕೇಳಿಸುತ್ತಿದೆ ಭಕ್ತರ ಕೂಗು ಯಾವ ರೂಪದಲ್ಲಿ ಕೇಳಿಸುತ್ತಿದೆ ನಿಮ್ಮ ಮನಸ್ಸಿಗೆ ಸಮಯ ಮತ್ತು ಭಕ್ತರ ಕೂಗು ಕೇಳಿಸುತ್ತಿದೆ ತಾನೆ ಈಗೀಗ ಸಂಪನ್ನ ಆಗಬೇಕು ಮತ್ತು ಸಮಾನ ಆಗಲೇಬೇಕು ಅನ್ನುವ ಸಂಕಲ್ಪ ಇದೆಯೋ ಅಥವಾ ಮಾಡುತ್ತೇನೆ ವಿಚಾರ ಮಾಡುತ್ತೇನೆ ನೋಡುತ್ತೇನೆ ತಯಾರಾಗುತ್ತೇನೆ ಎಂದು ಹೇಳುತ್ತೀರೋ ವರ್ತಮಾನ ಸಮಯಕ್ಕನುಸಾರವಾಗಿ ಪ್ರತಿಕ್ಷಣ ಎವರೆಡಿಯ ಪಾಠವನ್ನು ಸಂಪೂರ್ಣ ಪಕ್ಕ ಮಾಡಿಕೊಳ್ಳಬೇಕು ನನ್ನ ಬಾಬಾ ಎಂದು ಯಾವಾಗ ಹೇಳುತ್ತೀರೋ ಪ್ರೀತಿಯ ಬಾಬಾ ಮಧುರ ಬಾಬಾ ಎಂದು ಸ್ವೀಕಾರ ಮಾಡಿದ್ದೀರಾ ಅಂದ ಮೇಲೆ ಯಾರ ಬಗ್ಗೆ ಪ್ರೀತಿ ಇರುತ್ತದೆಯೋ ಅವರ ಸಮಾನ ಆಗುವ ಮಾತಿನಲ್ಲಿ ಯಾವ ಕಷ್ಟವೂ ಇಲ್ಲ ಬಾಪ್ತಾದ ನೋಡಿದರು ಸಮಯದ ಸಮೀಪತೆಗನುಸಾರವಾಗಿ ಸಮಯಕ್ಕೆ ಸರಿಯಾಗಿ ತಂದೆಯ ಸಮಾನ ಆಗುವಾಗ ಏನೆಲ್ಲಾ ವಿಘ್ನಗಳು ಬರುತ್ತದೆಯೋ ಆ ಎಲ್ಲಾ ವಿಘ್ನಗಳನ್ನು ಪಾಸ್ ಮಾಡಲು ಪ್ರಸಿದ್ಧವಾದ ಶಬ್ದ ಯಾವುದು ಎಂದು ನಿಮ್ಮೆಲ್ಲರಿಗೂ ಗೊತ್ತಿದೆ ಅನುಭವಿಗಳಾಗಿದ್ದೀರಾ ಆ ಶಬ್ದ ಯಾವುದು ಅಂದರೆ ನಾನು ಅನ್ನುವ ಶಬ್ದ ಆಗಿದೆ ನನ್ನತನ ಅನ್ನುವ ಶಬ್ದ ಆಗಿದೆ ಆದ್ದರಿಂದ ಬಾಪ್ತಾದ ಮೊದಲೇ ತಿಳಿಸಿದ್ದಾರೆ ಯಾವಾಗ ನಾನು ಅನ್ನುವ ಶಬ್ದವನ್ನು ಹೇಳುತ್ತೀರೋ ಆಗ ಕೇವಲ ನಾನು ಎಂದು ಹೇಳಬೇಡಿ ನಾನು ಆತ್ಮ ಎಂದು ಹೇಳಿ ನಾನು ಆತ್ಮ ಅನ್ನುವ ಎರಡು ಶಬ್ದವನ್ನು ಹೇಳಿ ಅಂದ ಮೇಲೆ ನಾನು ಅನ್ನುವ ಶಬ್ದ ಕೆಲವೊಮ್ಮೆ ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತದೆ ದೇಹಾಭಿಮಾನದ ನಾನು ಅನ್ನುವ ಶಬ್ದ ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತದೆ ನಾನು ಆತ್ಮ ಅನ್ನುವ ನಾನು ಅನ್ನುವ ಶಬ್ದವನ್ನು ಹೇಳುವುದಿಲ್ಲ ಕೆಲವೊಮ್ಮೆ ನಾನು ಅನ್ನುವಂಥದ್ದು ಅಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತದೆ ಕೆಲವೊಮ್ಮೆ ನಾನು ಅನ್ನುವಂಥದ್ದು ಅಪಮಾನ ಆಗುವಂತೆ ಮಾಡುತ್ತದೆ ಕೆಲವೊಮ್ಮೆ ನಾನು ಅನ್ನುವಂಥದ್ದು ಬೇಸರಕ್ಕೊಳಗಾಗುವಂತೆ ಮಾಡುತ್ತದೆ ಆದ್ದರಿಂದ ದೇಹಾಭಿಮಾನದ ನನ್ನತನವನ್ನು ಸಮಾಪ್ತಿ ಮಾಡಿಕೊಳ್ಳಿ ಕನಸಿನಲ್ಲೂ ಕೂಡ ದೇಹಾಭಿಮಾನದ ನನ್ನತನ ಬರಲು ಬಿಡಬೇಡಿ ಬಾಪ್ತಾದ ನೋಡಿದರು ಸ್ನೇಹದ ಸಬ್ಜೆಕ್ಟ್ ನಲ್ಲಿ ಬಹಳಷ್ಟು ಜನ ಮಕ್ಕಳು ಪಾಸ್ ಆಗಿದ್ದಾರೆ ಈಗ ನಿಮ್ಮೆಲ್ಲರನ್ನು ಇಲ್ಲಿಗೆ ಯಾರು ಕರೆದುಕೊಂಡು ಬಂದಿದ್ದಾರೆ ಬಲೆ ನೀವು ಪ್ಲೈನ್ ನಲ್ಲಿ ಬಂದಿರಬಹುದು ಅಥವಾ ಟ್ರೈನ್ ನಲ್ಲಿ ಬಂದಿರಬಹುದು ಅಥವಾ ಬಸ್ ನ ಮೂಲಕ ಬಂದಿರಬಹುದು ಆದರೆ ವಾಸ್ತವದಲ್ಲಿ ಬಾಕ್ಸಾದರವರ ಸ್ನೇಹದ ವಿಮಾನದಲ್ಲಿ ಇಲ್ಲಿಗೆ ಬಂದು ತಲುಪಿದ್ದೀರಾ ತಾನೆ ಅಂದ ಮೇಲೆ ಸ್ನೇಹದ ಸಬ್ಜೆಕ್ಟ್ ನಲ್ಲಿ ಎಲ್ಲರೂ ಪಾಸ್ ಆಗಿದ್ದೀರಾ ಈಗ ಈ ಮಾತಿನ ಚಮತ್ಕಾರವನ್ನು ಮಾಡಿ ತೋರಿಸಿ ಸಮಾನ ಆಗುವಂತಹ ಸಬ್ಜೆಕ್ಟ್ ನಲ್ಲೂ ಕೂಡ ತಾನರಾಗಿ ತೋರಿಸಿ ಎಲ್ಲರಿಗೂ ಈ ಮಾತು ಇಷ್ಟ ಆಯಿತು ತಾನೆ ಸಮಾನ ಆಗುವುದು ಎಲ್ಲರಿಗೂ ಇಷ್ಟ ಆಯಿತು ತಾನೆ ಇಷ್ಟ ಆಗಿದೆ ತಾನೆ ಅಥವಾ ಸಮಾನ ಆಗುವ ಮಾತಿನಲ್ಲಿ ಸ್ವಲ್ಪ ಕಷ್ಟ ಇದೇನು ತಂದೆಯ ಸಮಾನ ಆಗಿಬಿಡಿ ಆಗ ಸಮಾಪ್ತಿ ಸಮ್ಮುಖಕ್ಕೆ ಬರುತ್ತದೆ ಆದರೆ ಕೆಲವೊಮ್ಮೆ ಕೆಲವೊಮ್ಮೆ ಮನಸ್ಸಿನಿಂದ ಪ್ರತಿಜ್ಞೆಯನ್ನು ಮಾಡುತ್ತೀರಾ ತಂದೆಯ ಸಮಾನ ಆಗಲೇಬೇಕು ಎಂದು ಅಂದ ಮೇಲೆ ಕೆಲವೊಮ್ಮೆ ಆ ಪ್ರತಿಜ್ಞೆ ದುರ್ಬಲ ಆಗಿಬಿಡುತ್ತದೆ ಮತ್ತು ಪರೀಕ್ಷೆ ಶಕ್ತಿಶಾಲಿ ಆಗಿಬಿಡುತ್ತದೆ ಎಲ್ಲರೂ ಬಯಸುತ್ತೀರಾ ತಂದೆಯ ಸಮಾನ ಆಗಬೇಕು ಎಂದು ಆದರೆ ನೀವು ಬಯಸುವುದು ಒಂದಾಗುತ್ತದೆ ಪ್ರತ್ಯಕ್ಷದಲ್ಲಿ ಬೇರೆ ಇನ್ನೊಂದು ನಡೆಯುತ್ತದೆ ಏಕೆಂದರೆ ಪ್ರತಿಜ್ಞೆಯನ್ನು ಮಾಡುತ್ತೀರಾ ಆದರೆ ಪ್ರತಿಜ್ಞೆಯಲ್ಲಿ ದೃಢತೆಯ ಕೊರತೆ ಆಗುತ್ತದೆ ಸಮಾನತೆ ದೂರ ಆಗಿಬಿಡುತ್ತದೆ ಸಮಸ್ಯೆ ಶಕ್ತಿಶಾಲಿ ಆಗಿಬಿಡುತ್ತದೆ ಅಂದ ಮೇಲೆ ಈಗ ಏನನ್ನು ಬಾಪ್ತಾದ ಒಂದು ಮಾತನ್ನು ನೋಡಿ ಬಹಳಷ್ಟು ನಗುತ್ತಾರೆ ಬಾಪ್ತಾದರವರಿಗೆ ಒಂದು ಮಾತಿನ ಬಗ್ಗೆ ಬಹಳಷ್ಟು ನಗು ಬರುತ್ತಿದೆ ಆ ಮಾತು ಯಾವುದಾಗಿದೆ ಹಾಗೆ ನೋಡಿದರೆ ನೀವೆಲ್ಲರೂ ಮಹಾವೀರರಾಗಿದ್ದೀರಾ ಆದರೆ ಹೇಗೆ ಶಾಸ್ತ್ರದಲ್ಲಿ ಹನುಮಂತನಿಗೆ ಮಹಾವೀರ ಎಂದು ಕರೆಯಲಾಗುತ್ತದೆ ಆದರೆ ಹನುಮಂತನಿಗೆ ಬಾಲವನ್ನು ತೋರಿಸಿದ್ದಾರೆ ಇದು ನನ್ನತನದ ಬಾಲ ಆಗಿದೆ ನನ್ನತನದ ಬಾಲವನ್ನು ತೋರಿಸಿದ್ದಾರೆ ಎಲ್ಲಿಯವರೆಗೂ ನನ್ನ ತನದ ಬಾಲವನ್ನು ಮಹಾವೀರರಾದ ನೀವು ಸುಡುವುದಿಲ್ಲವು ಅಲ್ಲಿಯವರೆಗೂ ಲಂಕೆ ಸಮಾಪ್ತಿಯಾಗುವುದಿಲ್ಲ ಅಂದರೆ ಹಳೆಯ ಜಗತ್ತು ಸಮಾಪ್ತಿಯಾಗುವುದಿಲ್ಲ ಅಂದ ಮೇಲೆ ಈಗ ನಾನು ನಾನು ಅನ್ನುವ ಬಾಲವನ್ನು ಸುಟ್ಟು ಹಾಕಿ ಆಗ ಸಮಾಪ್ತಿ ಸಮೀಪಕ್ಕೆ ಬರುತ್ತದೆ ನಾನು ನಾನು ಅನ್ನುವ ಬಾಲವನ್ನು ಸುಡುವುದಕ್ಕೋಸ್ಕರ ಜ್ವಾಲಾಮುಖಿ ತಪಸ್ಸನ್ನು ಮಾಡಬೇಕು ಸಾಧಾರಣ ನೆನಪನ್ನು ಮಾಡುವುದಲ್ಲ ಜ್ವಾಲಾಮುಖಿ ನೆನಪಿನ ಅವಶ್ಯಕತೆ ಇದೆ ಆದ್ದರಿಂದ ಜ್ವಾಲಿಯ ದೇವಿಯ ನೆನಪಾರ್ಥ ಕೂಡ ಇದೆ ಜ್ವಾಲಾ ಸ್ವರೂಪ ದೇವಿಯ ನೆನಪಾರ್ಥ ಇದೆ ಶಕ್ತಿಶಾಲಿ ನೆನಪಿನಲ್ಲಿ ಸ್ಥಿತ ಆಗಬೇಕು ಅಂದ ಮೇಲೆ ಏನನ್ನು ಮಾಡಬೇಕು ಎಂದು ಕೇಳಿಸಿಕೊಂಡಿರುತ್ತಾನೆ ಈಗ ಮನಸ್ಸಿನಲ್ಲಿ ಸದಾ ಇದೇ ಒಂದು ಗುಂಗಿರಬೇಕು ನಾನು ತಂದೆಯ ಸಮಾನ ಆಗಲೇಬೇಕು ಸಮಾಪ್ತಿಯನ್ನು ಸಮೀಪಕ್ಕೆ ತರಲೇಬೇಕು ಎಂದು ನೀವೆಲ್ಲರೂ ಹೇಳುತ್ತೀರಾ ಸಂಗಮ ಯುಗ ಬಹಳ ಒಳ್ಳೆಯ ಯುಗ ಆಗಿದೆ ಅಂದ ಮೇಲೆ ಸಂಗಮ ಯುಗ ಏಕೆ ಸಮಾಪ್ತಿಯಾಗಬೇಕು ಎಂದು ಆದರೆ ನೀವೆಲ್ಲರೂ ತಂದೆಯ ಸಮಾನ ದಯಾಳುಗಳಾಗಿದ್ದೀರಾ ಕೃಪಾಳುಗಳಾಗಿದ್ದೀರಾ ದಯಾರು ಆತ್ಮರಾಗಿದ್ದೀರಾ ಅಂದ ಮೇಲೆ ವರ್ತಮಾನ ಸಮಯದ ದು ಆತ್ಮರ ಕೂಗು ಮತ್ತು ಭಕ್ತ ಆತ್ಮರ ಕೂಗಾಗಿದೆ ಹೇ ದಯಾರುದಯಿ ಆತ್ಮರೆ ನಮ್ಮ ಮೇಲೆ ದಯ್ಯನ್ನು ತೋರಿಸಿ ಎಂದು ಅಂದ ಮೇಲೆ ದಯಾರು ಜಗತ್ತಿನಲ್ಲಿ ದುಃಖ ಜಾಸ್ತಿಯಾಗುತ್ತಾ ಹೋಗುತ್ತಿದೆ ದುಃಖಿಗಳ ಮೇಲೆ ದಯ್ಯನ್ನು ತೋರಿಸಿ ಅವರನ್ನು ಮುಕ್ತಿಧಾಮಕ್ಕೆ ಕಳಿಸಿ ಕೇವಲ ವಾಣಿಯ ಮೂಲಕ ಸೇವೆಯನ್ನು ಮಾಡಿದರೆ ಸಾಕಾಗುವುದಿಲ್ಲ ಆದರೆ ಈಗ ಮನಸ್ಸು ಮತ್ತು ವಾಣಿ ಎರಡೂ ಸೇವೆಯನ್ನು ಜೊತೆ ಜೊತೆಗೆ ಮಾಡುವ ಅವಶ್ಯಕತೆ ಇದೆ ಒಂದೇ ಸಮಯದಲ್ಲಿ ಎರಡೂ ಪ್ರಕಾರದ ಸೇವೆ ಜೊತೆಗೆ ನಡೆಯಬೇಕು ಕೇವಲ ಸೇವೆಯನ್ನು ಮಾಡಲು ಅವಕಾಶ ಸಿಕ್ಕರೆ ಸೇವೆಯನ್ನು ಮಾಡುತ್ತೇವೆ ಎಂದು ಹೇಳಬೇಡಿ ಎಂದೂ ಈ ರೀತಿ ವಿಚಾರವನ್ನು ಮಾಡಬೇಡಿ ನಡೆದಾಡುತ್ತಾ ತಿರುಗಾಡುತ್ತ ನಿಮ್ಮ ಚೆಹರೆಯ ಮೂಲಕ ನಿಮ್ಮ ಚಲನೆಯ ಮೂಲಕ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತಾ ಹೋಗಿ ನಿಮ್ಮ ಚೆಹರೆ ಪರಮಾತ್ಮ ತಂದೆಯ ಪರೀಕ್ಷೆಯನ್ನು ನೀಡಬೇಕು ನಿಮ್ಮ ನಡತೆ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷ ಪಡಿಸಬೇಕು ಅಂದ ಮೇಲೆ ಈಗ ಸದಾ ಈ ರೀತಿ ಸೇವಾದಾರಿಗಳಾಗಿ ಒಳ್ಳೆಯದು ಬಾಪ್ತಾದರವರ ಸಮ್ಮುಖದಲ್ಲಿ ಸ್ಥೂಲದಲ್ಲಿ ನೀವೆಲ್ಲರೂ ಕುಳಿತಿದ್ದೀರಾ ಆದರೆ ಸೂಕ್ಷ್ಮ ಸ್ವರೂಪದಲ್ಲಿ ನಾಲ್ಕೂ ಕಡೆ ಇರುವಂತಹ ಮಕ್ಕಳು ತಂದೆಯ ಮನಸ್ಸಿನಲ್ಲಿ ಇದ್ದಾರೆ ನಾಲ್ಕು ಕಡೆ ಇರುವಂತಹ ಮಕ್ಕಳು ತಂದೆಯನ್ನು ನೋಡುತ್ತಿದ್ದಾರೆ ಮತ್ತು ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದಾರೆ ದೇಶ ವಿದೇಶದ ಅನೇಕ ಮಕ್ಕಳು ಇಮೇಲ್ ನ ಮೂಲಕ ಪತ್ರದ ಮೂಲಕ ಸಂದೇಶದ ಮೂಲಕ ನೆನಪು ಪ್ರೀತಿಯನ್ನು ಬಾಪ್ತಾದರವರಿಗೆ ಕಳಿಸಿದ್ದಾರೆ ಆ ಎಲ್ಲಾ ಮಕ್ಕಳ ಹೆಸರು ಸಹಿತವಾದ ನೆನಪು ತಂದೆಗೆ ಪ್ರಾಪ್ತಿಯಾಗಿದೆ ಮತ್ತು ಬಾಪ್ತಾದ ಮನಪೂರ್ವಕವಾಗಿ ಎಲ್ಲಾ ಮಕ್ಕಳನ್ನು ಸಮ್ಮುಖದಲ್ಲಿ ನೋಡುತ್ತಾ ಇದೇ ಗೀತೆಯನ್ನು ಹಾಡುತ್ತಿದ್ದಾರೆ ವಾಹ ನನ್ನ ಮಕ್ಕಳೇ ವಾಹ ಎಂದು ಪ್ರತಿಯೊಬ್ಬರಿಗೂ ಈ ಸಮಯದಲ್ಲಿ ನಿಮ್ಮ ಸಂದೇಶ ಪ್ರತ್ಯಕ್ಷ ರೂಪದಲ್ಲಿ ನೆನಪಿಗೆ ಬರುತ್ತಿದೆ ಎಲ್ಲಾ ಸಂದೇಶಗಳಿಗೂ ಪ್ರತಿಯೊಬ್ಬರು ಸಪರೇಟ್ ಆಗಿ ಹೇಳುತ್ತೀರಾ ನನ್ನ ನೆನಪನ್ನು ಕಳಿಸಿದ್ದೇನೆ ನನ್ನ ನೆನಪನ್ನು ಕಳಿಸಿದ್ದೇನೆ ಎಂದು ಬಾಪ್ತಾದ ಹೇಳುತ್ತಾರೆ ಯಾವಾಗ ನೀವು ಸಂಕಲ್ಪವನ್ನು ಮಾಡುತ್ತೀರೋ ಆಗಲೇ ಅದು ತಂದೆಗೆ ಬಂದು ತಲುಪುತ್ತದೆ ಸಾಧನಗಳ ಮೂಲಕ ನಿಮ್ಮ ಇಮೇಲ್ ಮತ್ತು ಪತ್ರ ಲೇಟ್ ಆಗಿ ಬಂದು ತಲುಪುತ್ತದೆ ಆದರೆ ಸ್ನೇಹದ ಸಂಕಲ್ಪ ಸಾಧನಕ್ಕಿಂತ ಮೊದಲೇ ಬಂದು ತಲುಪುತ್ತದೆ ತಾನೇ ಅನೇಕರಿಗೆ ತಂದೆಯ ನೆನಪು ಪ್ರಾಪ್ತಿಯಾಗಿದೆ ಒಳ್ಳೆಯದು ಯಾರೆಲ್ಲ ಮೊದಲನೇ ಬಾರಿ ಮಧುಬಲಕ್ಕೆ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮೊದಲನೇ ಬಾರಿ ಬಂದಿದ್ದೀರಾ ಒಳ್ಳೆಯದು ಬಾಕ್ಸಾದ ಹೇಳುತ್ತಾರೆ ಬಲೆ ಬನ್ನಿ ಈಗ ಇದು ನೀವು ಬರುವಂತಹ ಸೀಸನ್ ಆಗಿದೆ ಒಳ್ಳೆಯದು ಇಂದೋರ್ ಜೋನ್ನ ಮಕ್ಕಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ ಎಲ್ಲರ ಕೈಯಲ್ಲೂ ನನ್ನ ಬಾಬಾ ಅನ್ನುವ ಹೃದಯದ ಶೇಪ್ನ ಸಿಂಬಾಲ್ ಇದೆ ಅಂದರೆ ಎಲ್ಲರ ಕೈಯಲ್ಲೂ ನನ್ನ ಬಾಬಾ ಅನ್ನುವ ಹೃದಯದ ಶೇಪ್ನ ಚಿಹ್ನೆ ಇದೆ ಎಲ್ಲರೂ ಚೆನ್ನಾಗಿ ಕೈಯನ್ನು ಅಲುಗಾಡಿಸುತ್ತಿದ್ದಾರೆ ಆದರೆ ಮನಸ್ಸನ್ನು ಅಲುಗಾಡಿಸಿ ಕೇವಲ ಸದಾ ಈ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ ಅನ್ನುವುದನ್ನು ಎಂದೂ ಮರೆಯದು ಒಳ್ಳ ಚಾನ್ಸ್ ಪಡೆದುಕೊಂಡಿದ್ದೀರಾ ಹೇಳುತ್ತಾರೆ ಸಾಹಸವನ್ನು ಇಟ್ಟುಕೊಂಡಂತಹ ಮಕ್ಕಳಿಗೆ ಬಾಪ್ತಾದ ಪದುಮಗುಣದಷ್ಟು ಸಹಯೋಗವನ್ನು ನೀಡುತ್ತಾರೆ ಅಂದ ಮೇಲೆ ಸಾಹಸವನ್ನು ಇಟ್ಟುಕೊಂಡಿದ್ದೀರಾ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಾ ಇಂದೋರ್ ಸೋನ್ನವರಾಗಿದ್ದೀರಾ ತಾನೆ ಒಳ್ಳೆಯದು ಇಂದೋರ್ ಸೋನ್ ಸಾಕಾರದಲ್ಲಿ ಬ್ರಹ್ಮಾ ತಂದೆ ಇದ್ದಾಗ ಬ್ರಹ್ಮ ತಂದೆಯ ಲಾಸ್ಟ್ ಸ್ಮೃತಿಯ ಸ್ಥಾನ ಆಗಿದೆ ಒಳ್ಳೆಯದು ಎಲ್ಲರಿಗೂ ಬಹಳಷ್ಟು ಖುಷಿ ಆಗುತ್ತಿದೆ ಗೋಲ್ಡನ್ ಲಾಟರಿ ಸಿಕ್ಕಿದೆ ಝೋನ್ ಅವರಿಗೆ ಸೇವೆ ಸಿಕ್ಕ ತಕ್ಷಣ ಎಲ್ಲಾ ಸೇವಾದಾರಿಗಳಿಗೂ ಸೇವೆಯನ್ನು ಮಾಡಲು ಅನುಮತಿ ಅಂದರೆ ರಜಾ ಸಿಗುತ್ತದೆ ಎಷ್ಟು ಸಂಖ್ಯೆ ಸಿಗುತ್ತದೆಯೋ ಅಷ್ಟು ಸಂಖ್ಯೆಯಲ್ಲಿ ಬನ್ನಿ ಈಗ ನೋಡಿ ಎಷ್ಟೊಂದು ಜನ ಬಂದಿದ್ದೀರಾ ಪ್ರತಿಯೊಂದು ಝೋನ್ನವರು ಚೆನ್ನಾಗಿ ಅವಕಾಶವನ್ನು ಪಡೆದುಕೊಳ್ಳುತ್ತಾರೆ ಪ್ರತಿಯೊಂದು ಝೋನ್ ನವರಿಗೂ ಒಳ್ಳೆಯ ಅವಕಾಶ ಸಿಗುತ್ತಿದೆ ಎಷ್ಟು ಜನ ಬೇಕಾದರೂ ಬರಬಹುದು ಎಷ್ಟು ಜನರನ್ನು ಬೇಕಾದರೂ ಕರೆದುಕೊಂಡು ಬರಬಹುದು ಅಂದ ಮೇಲೆ ನೀವೆಲ್ಲರೂ ಸ್ವಲ್ಪ ಸಮಯದಲ್ಲಿ ಪುಣ್ಯದ ಖಾತೆಯನ್ನು ಬಹಳಷ್ಟು ಜಮಾ ಮಾಡಿಕೊಂಡಿದ್ದೀರಾ ಮನಃಪೂರ್ವಕವಾಗಿ ಯಜ್ಞದ ಸೇವೆಯನ್ನು ಮಾಡುವುದು ಅಂದರೆ ತೀವ್ರ ಗತಿಯಿಂದ ಪುಣ್ಯದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವುದು ಏಕೆಂದರೆ ಸಂಕಲ್ಪ ಸಮಯ ಮತ್ತು ಶರೀರ ಮೂರನ್ನೂ ಸಫಲ ಮಾಡಿಕೊಂಡಿದ್ದೀರಾ ಸಂಕಲ್ಪ ಕೂಡ ನಡೆಯುತ್ತದೆ ಅಂದ ಮೇಲೆ ಯಜ್ಞ ಸೇವೆಯನ್ನು ಮಾಡುವ ಸಂಕಲ್ಪ ನಡೆಯುತ್ತದೆ ಸೇವೆಯನ್ನು ಮಾಡುವಾಗ ಯಜ್ಞ ಸೇವೆಗೋಸ್ಕರ ಸಮಯವನ್ನು ಸಫಲ ಮಾಡಿಕೊಳ್ಳುತ್ತೀರಾ ಮತ್ತು ಯಜ್ಞ ಸೇವೆಗೋಸ್ಕರ ಶರೀರವನ್ನು ಅರ್ಪಣೆ ಮಾಡಿದ್ದೀರಾ ಅಂದ ಮೇಲೆ ಸೇವೆಯನ್ನು ಮಾಡಿದಂತೆ ಆಯಿತು ಫಲವನ್ನು ಪ್ರಾಪ್ತಿ ಮಾಡಿಕೊಂಡಂತೆ ಆಯಿತು ಪ್ರತ್ಯಕ್ಷ ಫಲ ಅಂತೂ ಸಿಗುತ್ತದೆ ತಾನೇ ಯಜ್ಞ ಸೇವೆಯನ್ನು ಮಾಡುವಾಗ ಯಾವುದಾದರೂ ಪ್ರಕಾರದ ವ್ಯರ್ಥ ಸಂಕಲ್ಪ ಮನಸ್ಸಿನಲ್ಲಿ ಬಂತೇನು ಯಾರದ್ದಾದರೂ ಬಳಿ ವ್ಯರ್ಥ ಸಂಕಲ್ಪ ಬಂತೇನು ಎಲ್ಲರೂ ಖುಷಿಯಲ್ಲಿ ಇದ್ದೀರಿ ಮತ್ತು ಖುಷಿಯನ್ನೇ ಹಂಚಿದ್ದೀರಾ ಖುಷಿಯಲ್ಲೇ ಇರಬೇಕು ಖುಷಿಯನ್ನೇ ಹಂಚಬೇಕು ಅಂದ ಮೇಲೆ ಯಾರಿಗೆಲ್ಲ ಇಲ್ಲಿ ಚಿನ್ನದ ಲಾಟ್ರಿಯ ಅನುಭವ ಆಗಿದೆಯೋ ಈ ಅನುಭವವನ್ನು ನಿಮ್ಮ ಸ್ಥಾನದಲ್ಲೂ ಕೂಡ ಪ್ರತ್ಯಕ್ಷ ರೂಪದಲ್ಲಿ ಇಟ್ಟುಕೊಂಡು ಅದನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ ಎಂದೂ ಕೂಡ ಮಾಯಿ ಯಾವುದಾದರೂ ಸಂಕಲ್ಪ ಬಂದರೆ ಮನಸ್ಸಿನ ವಿಮಾನದ ಮೂಲಕ ಶಾಂತಿ ವನಕ್ಕೆ ಬಂದು ತಲುಪಿ ಮನಸ್ಸಿನ ವಿಮಾನ ಅಂತೂ ಇದೆ ಎಲ್ಲರ ಬಳಿ ಮನಸ್ಸಿನ ವಿಮಾನ ಇದೆ ಬಾಪ್ತಾದ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರಿಗೂ ಜನ್ಮ ಸಿಕ್ಕ ತಕ್ಷಣ ಶ್ರೇಷ್ಠ ಉಡುಗೊರೆಯ ರೂಪದಲ್ಲಿ ಮನಸ್ಸಿನ ವಿಮಾನವನ್ನು ನೀಡಿದ್ದಾರೆ ಈ ವಿಮಾನ ಬಹಳ ಸಹಜವಾಗಿ ತಲುಪುವಂತಹ ವಿಮಾನ ಆಗಿದೆ ಈ ವಿಮಾನದಲ್ಲಿ ಹೋಗಲು ಜಾಸ್ತಿ ಪರಿಶ್ರಮವನ್ನು ಪಡುವ ಅವಶ್ಯಕತೆ ಇಲ್ಲ ವಿಮಾನವನ್ನು ಸ್ಟಾರ್ಟ್ ಮಾಡಬೇಕು ಅಂದರೆ ನನ್ನ ಬಾಬಾ ಎಂದು ಹೇಳಿದರೆ ಸಾಕು ನನ್ನ ಬಾಬಾ ಎಂದು ಹೇಳಿ ವಿಮಾನವನ್ನು ಸ್ಟಾರ್ಟ್ ಮಾಡಲು ಬರುತ್ತದೆ ತಾನೆ ನಿಮ್ಮ ಬಳಿ ಮನಸ್ಸಿನ ವಿಮಾನ ಇದೆ ತಾನೆ ಯಾವಾಗ ಬೇಕೋ ಆಗ ಮಧುಬಲಕ್ಕೆ ಬಂದು ತಲುಪಿ ಏನಾದರೂ ಆದರೆ ತಕ್ಷಣ ಮಧುಬನಕ್ಕೆ ಬಂದು ತಲುಪಿ ಭಕ್ತಿ ಮಾರ್ಗದಲ್ಲೂ ಕೂಡ ನಾಲ್ಕು ಧಾಮದ ಯಾತ್ರೆಯನ್ನು ಮಾಡುವುದು ಬಹಳಷ್ಟು ಸೌಭಾಗ್ಯ ಆಗಿದೆ ಎಂದು ತಿಳಿದುಕೊಳ್ಳುತ್ತಾರೆ ಮತ್ತು ಮಧುಬನದಲ್ಲೂ ಕೂಡ ನಾಲ್ಕು ಧಾಮ ಇದೆ ತಾನೆ ನೀವು ಮಧುಬನದಲ್ಲಿ ನಾಲ್ಕು ಧಾಮದ ಯಾತ್ರೆಯನ್ನು ಮಾಡಿದ್ದೀರಾ ತಾನೆ ಪಾಂಡವ ಭವನವನ್ನು ನೋಡಿ ಪಾಂಡವ ಭವನದಲ್ಲಿ ನಾಲ್ಕು ಧಾಮ ಇದೆ ಯಾವಾಗ ನೀವು ಪಾಂಡವ ಭವನಕ್ಕೆ ಹೋಗುತ್ತೀರೋ ಒಂದನೆಯದಾಗಿ ಶಾಂತಿ ಸ್ತಂಭ ಶಾಂತಿ ಸ್ತಂಭ ಮಹಾಧಾಮ ಆಗಿದೆ ಎರಡನೆಯದಾಗಿ ಬಾಪ್ತಾದರವರ ರೂಮ್ ಇದೆ ಅದು ಸ್ನೇಹದ ಧಾಮ ಆಗಿದೆ ಮೂರನೆಯದಾಗಿ ಅಂದರೆ ಬಾಬಾರವರ ಗುಡಿಸಿಲಿದೆ ಮಿಲನದ ಧಾಮ ಆಗಿದೆ ಮತ್ತು ಹಿಸ್ಟ್ರಿ ಹಾಲ್ ಇದೆ ಅಂದ ಮೇಲೆ ನೀವೆಲ್ಲರೂ ಪಾಂಡವ ಭವನಕ್ಕೆ ಬಂದು ನಾಲ್ಕು ಧಾಮದ ಯಾತ್ರೆಯನ್ನು ಮಾಡಿದ್ದೀರ ತಾನೆ ಅಂದ ಮೇಲೆ ನೀವು ಮಹಾನ್ ಭಾಗ್ಯಶಾಲಿಗಳಂತೂ ಆಗಿದ್ದೀರಾ ಈಗ ಯಾವ ಧಾಮವನ್ನು ಬೇಕಾದರೂ ನೆನಪು ಮಾಡಿಕೊಳ್ಳಬಹುದು ಯಾವಾಗ ನೀವು ಬೇಸರಕ್ಕೊಳಗಾಗುತ್ತೀರೋ ಆಗ ಬಾಬಾರವರ ಜೋಪ್ಡಿ ಅಂದರೆ ಗುಡಿಸಿಲಿಗೆ ಬಂದು ಬಾಬಾರವರ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡಿ ಶಕ್ತಿಶಾಲಿ ಆಗುವ ಅವಶ್ಯಕತೆ ಇದ್ದರೆ ಶಾಂತಿ ಸ್ತಂಭಕ್ಕೆ ಬಂದು ತಲುಪಿ ಮತ್ತು ವ್ಯರ್ಥ ಸಂಕಲ್ಪ ಬಹಳಷ್ಟು ತೀವ್ರ ಗತಿಯಿಂದ ನಡೆಯುತ್ತಿದ್ದರೆ ನೀವು ಹಿಸ್ಟ್ರಿ ಹಾಲ್ಗೆ ಬಂದು ತಲುಪಿ ಬಾಬಾರವರ ಸಮಾನ ಆಗುವಂತಹ ದೃಢ ಸಂಕಲ್ಪ ಉತ್ಪನ್ನ ಆದರೆ ಬಾಪ್ತಾದರವರ ರೂಮಿಗೆ ಬನ್ನಿ ಒಳ್ಳೆಯದು ಎಲ್ಲರಿಗೂ ಸುವರ್ಣ ಅವಕಾಶ ಸಿಕ್ಕಿದೆ ಆದರೆ ಎಲ್ಲೇ ಇದ್ದರೂ ಕೂಡ ಈ ಸುವರ್ಣ ಅವಕಾಶವನ್ನು ಪಡೆದುಕೊಳ್ಳಬೇಕು ಒಳ್ಳೆಯದು ಬಹಳ ಸಾಹಸ ಉಳ್ಳಂತಹ ಮಕ್ಕಳಾಗಿದ್ದೀರಾ ಮಕ್ಕಳಿಗೆ ಬಹಳ ಚೆನ್ನಾಗಿ ಸಾಹಸ ಇದೆ ಗ್ರೂಪ್ನವರು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಾರೆ ಹೃದಯವುಳ್ಳಂತವರು ಇಲ್ಲಿ ಕುಳಿತಿದ್ದಾರೆ ಎಲ್ಲರೂ ಸೇರಿ ಬಹಳ ಚೆನ್ನಾಗಿ ಸಮ್ಮೇಳನವನ್ನು ಮಾಡಿದ್ದೀರಾ ಚೆನ್ನಾಗಿ ಸಮ್ಮೇಳನವನ್ನು ಮಾಡಿದ್ದೀರಾ ಪರಸ್ಪರ ಸೇರಿ ಮೀಟಿಂಗ್ ಅನ್ನು ಮಾಡಿದ್ದೀರಾ ಮತ್ತು ಯಾರು ರಾಷ್ಟ್ರಪತಿ ಆಗಿದ್ದಾರೋ ಅವರಿಗೂ ಕೂಡ ಈ ಕಾರ್ಯ ಚೆನ್ನಾಗಿ ನಡೆಯಬೇಕು ಅನ್ನುವ ಇಚ್ಛೆ ಇದೆ ಅಂದ ಮೇಲೆ ಹೇಗೆ ಅವರಿಗೆ ಕ್ಯಾಡ್ ಗ್ರೂಪ್ ನ ಕಾರ್ಯ ಚೆನ್ನಾಗಿ ನಡೆಯಬೇಕು ಅನ್ನುವ ಇಚ್ಛೆ ಇದೆಯೋ ನೀವೆಲ್ಲರೂ ಒಟ್ಟಿಗೆ ಸೇರಿ ಈ ಕಾರ್ಯದಲ್ಲಿ ಮುಂದೆ ಹೋಗಿ ಜೊತೆ ಜೊತೆಗೆ ಬ್ರಾಹ್ಮಣರು ಯಾವಾಗ ಮೀಟಿಂಗ್ ಅನ್ನು ಮಾಡುತ್ತಿರೋ ಅದರಲ್ಲೂ ಕೂಡ ನಿಮ್ಮ ಪ್ರೋಗ್ರಾಂನ ಸಮಾಚಾರವನ್ನು ತಿಳಿಸಬೇಕು ಮತ್ತು ಎಲ್ಲರಿಂದ ಸಲಹೆಯನ್ನು ಪಡೆದುಕೊಳ್ಳಬೇಕು ಆಗ ಸರ್ವ ಬ್ರಾಹ್ಮಣರ ಸಲಹೆ ಮತ್ತು ಸರ್ವ ಬ್ರಾಹ್ಮಣರ ಶಕ್ತಿ ನಿಮ್ಮ ಪ್ರೋಗ್ರಾಂನಲ್ಲಿ ಸೇರಿಕೊಳ್ಳುತ್ತದೆ ಇನ್ನು ಕಾರ್ಯ ಬಹಳ ಚೆನ್ನಾಗಿ ನಡೆಯುತ್ತಿದೆ ಕಾರ್ಯವನ್ನು ಮಾಡುತ್ತಾ ಹೋಗಿ ಎಲ್ಲಾ ಕಡೆ ಈ ಕಾರ್ಯದ ಬಗ್ಗೆ ಪ್ರಚಾರವನ್ನು ಮಾಡುತ್ತಾ ಹೋಗಿ ಮತ್ತು ಭಾರತದ ಈ ವಿಶೇಷತೆಯನ್ನು ಪ್ರಕಟ ಮಾಡುತ್ತಾ ಹೋಗಿ ಬಹಳ ಚೆನ್ನಾಗಿ ಪರಿಶ್ರಮವನ್ನು ಪಡುತ್ತಿದ್ದೀರಾ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಾ ಮತ್ತು ಹೃದಯವುಳ್ಳಂತಹ ನೀವೆಲ್ಲರೂ ದೊಡ್ಡ ಮನಸ್ಸನ್ನು ತೋರಿಸಿದ್ದೀರಾ ಅದಕ್ಕೋಸ್ಕರ ಶುಭಾಶಯಗಳು ಒಳ್ಳೆಯದು ಡಬ್ಬಲ್ ವಿದೇಶದ ಸೋದರ ಸೋದರಿಯರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ ಒಳ್ಳೆಯದು ಪ್ರತಿ ಟರ್ನಲ್ಲೂ ಕೂಡ ಡಬ್ಬಲ್ ವಿದೇಶದವರು ಬರುವುದು ಇದು ಸಂಘಟನೆಗೆ ನಾಲ್ಕು ಚಂದ್ರನನ್ನು ಸೇರಿಸಿದಂತೆ ಡಬ್ಬಲ್ ವಿದೇಶದವರನ್ನು ನೋಡಿ ಎಲ್ಲರಿಗೂ ಉತ್ಸಾಹ ಬರುತ್ತದೆ ಎಲ್ಲಾ ಡಬ್ಬಲ್ ವಿದೇಶಿಗಳು ಡಬ್ಬಲ್ ಉಮಂಗ್ ಉತ್ಸಾಹದಿಂದ ಮುಂದೆ ಹಾರುತ್ತಿದ್ದೀರಾ ನಡೆಯುತ್ತಿಲ್ಲ ಹಾರುತ್ತಿದ್ದೀರಾ ಎಲ್ಲರೂ ಈ ರೀತಿ ಹಾರುತ್ತಿದ್ದೀರಾ ತಾನೆ ಹಾರುವಂತವರಾಗಿದ್ದೀರೋ ಅಥವಾ ನಡೆಯುವಂತವರಾಗಿದ್ದೀರೋ ಯಾರು ಸದಾ ಹಾರುತ್ತಿರುತ್ತೀರಾ ನಾವು ನಡೆಯುತ್ತಿಲ್ಲ ಸದಾ ಹಾರುತ್ತಿರುತ್ತೇವೆ ಎಂದು ತಿಳಿದುಕೊಂಡಿರುವವರು ಕೈಯನ್ನು ಎತ್ತಿ ಒಳ್ಳೆಯದು ಆ ರೀತಿ ನೋಡಿದರೂ ಕೂಡ ವಿಮಾನದ ಮೂಲಕ ಹಾರೆ ನೀವು ಮಧುಬಲಕ್ಕೆ ಬರಬೇಕಾಗುತ್ತದೆ ಅಂದ ಮೇಲೆ ಹಾರುವ ಅಭ್ಯಾಸ ಅಂತೂ ನಿಮ್ಮೆಲ್ಲರಿಗೂ ಇದೆ ಶರ್ರದ ಮೂಲಕ ವಿಮಾನದಿಂದ ಹಾರಿ ಬರುತ್ತೀರಾ ಈಗ ಇಲ್ಲಿ ಮನಸ್ಸಿನಿಂದ ಹಾರಬೇಕು ಬಹಳ ಚೆನ್ನಾಗಿ ಸಾಹಸವನ್ನು ಇಟ್ಟುಕೊಂಡಿದ್ದೀರಾ ಭಕ್ತಾದ ನೋಡಿದರು ಮೂಲೆ ಮೂಲೆಯಿಂದ ಮಕ್ಕಳಾದ ನಿಮ್ಮನ್ನು ತಂದೆ ಹುಡುಕಿ ಆರಿಸಿಕೊಂಡಿದ್ದಾರೆ ಬಹಳ ಒಳ್ಳೆಯದು ಡಬ್ಬಲ್ ವಿದೇಶದವರು ಎಂದು ಹೇಳಿಸಿಕೊಳ್ಳುತ್ತೀರಾ ಹಾಗೆ ನೋಡಿದರೆ ನಿಜವಾಗಿಯೂ ನೀವೆಲ್ಲರೂ ಭಾರತದ ನಿವಾಸಿಗಳೇ ಆಗಿದ್ದೀರಾ ನೀವು ಎಲ್ಲಿ ರಾಜ್ಯವನ್ನು ಆಳಬೇಕು ಭಾರತದಲ್ಲೇ ರಾಜ್ಯವನ್ನು ಆಳಬೇಕು ತಾನೆ ಆದರೆ ಸೇವೆಗೋಸ್ಕರ ಪಂಚಖಂಡಗಳಿಗೆ ಹೋಗಿ ತಲುಪಿದ್ದೀರಾ ಮತ್ತು ಐದು ಖಂಡದಲ್ಲಿ ಭಿನ್ನ ಭಿನ್ನ ಸ್ಥಾನದಲ್ಲಿ ಬಹಳ ಚೆನ್ನಾಗಿ ಉಮಂಗುತ್ಸಾಹದಿಂದ ಸೇವೆಯನ್ನು ಮಾಡುತ್ತಿದ್ದೀರಾ ವಿಘ್ನ ವಿನಾಶಕರಾಗಿದ್ದೀರಾ ಯಾವುದೇ ಪ್ರಕಾರದ ವಿಘ್ನ ಬಂದರೂ ಕೂಡ ಭಯಪಡುವಂತವರು ನೀವಲ್ಲ ಈ ರೀತಿ ಏಕೆ ನಡೆಯುತ್ತಿದೆ ಈ ರೀತಿ ಏಕೆ ಆಗುತ್ತಿದೆ ಎಂದು ವಿಚಾರವನ್ನು ಮಾಡಬೇಡಿ ಏನೆಲ್ಲಾ ಆಗುತ್ತದೆಯೋ ಅದು ನಮ್ಮ ಧೈರ್ಯದ ಮೂಲಕ ನಮ್ಮನ್ನು ಮುಂದೆ ಕರೆದುಕೊಂಡು ಹೋಗಲು ಸಾಧನ ಆಗಿದೆ ಏನೆಲ್ಲ ಆಗುತ್ತದೆಯೋ ಅದು ನಮ್ಮಲ್ಲಿ ಧೈರ್ಯವನ್ನು ತುಂಬಲು ಸಾಧನ ಆಗಿದೆ ಮತ್ತು ಧೈರ್ಯದಿಂದ ಮುಂದೆ ಕರೆದುಕೊಂಡು ಹೋಗಲು ಸಾಧನ ಆಗಿದೆ ಆದ್ದರಿಂದ ಭಯಪಡುವಂತವರು ಆಗಬೇಡಿ ಏನೆಲ್ಲಾ ಆಗುತ್ತದೆಯೋ ಅದು ಉತ್ಸಾಹದಿಂದ ಮುಂದೆ ಕರೆದುಕೊಂಡು ಹೋಗಲು ಸಾಧನ ಆಗಿದೆ ಈ ರೀತಿ ಪಕ್ಕಾ ಇದ್ದೀರ ಪಕ್ಕಾ ಇದ್ದೀರ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾ ಇದ್ದೀರೋ ಕಚ್ಚ ಇಲ್ಲ ತಾನೆ ಕಚ್ಚ ಅನ್ನುವ ಶಬ್ದ ನಿಮಗೆ ಇಷ್ಟ ಆಗುವುದಿಲ್ಲ ತಾನೆ ಪಕ್ಕ ಆಗಿದ್ದೀರತಾನೆ ಪಕ್ಕ ತಾನೆ ಪಕ್ಕ ಆಗಿ ತಂದೆಯ ಜೊತೆಗೆ ಹೋಗುತ್ತಿರತಾನೆ ಒಳ್ಳೆಯದು ಜಾನ್ಕಿ ದಾದೀಜಿ ಆಸ್ಟ್ರೇಲಿಯಾದಲ್ಲಿ ಸೇವೆಗೋಸ್ಕರ ಸುತ್ತಾಡಿ ಬಂದಿದ್ದಾರೆ ಆಸ್ಟ್ರೇಲಿಯಾದವರು ತಂದೆಗೆ ಬಹಳಷ್ಟು ನೆನಪು ಪ್ರೀತಿಯನ್ನು ತಿಳಿಸಿದ್ದಾರೆ ಬಾಪ್ಕಾದರವರ ಬಳಿ ಇಮೇಲ್ ನ ಮೂಲಕ ಸಂದೇಶ ಬಂದು ತಲುಪಿದೆ ಮತ್ತು ಬಾಪ್ತಾದ ನೋಡುತ್ತಾರೆ ವರ್ತಮಾನ ಸಮಯದಲ್ಲಿ ದೊಡ್ಡ ಪ್ರೋಗ್ರಾಂಗಳು ಹೇಗೆ ನಡೆಯುತ್ತದೆ ಅಂದರೆ ಆ ಪ್ರೋಗ್ರಾಂ ಆಗೇ ಬಿಟ್ಟಿದೆ ಎಂದು ಅನುಭವ ಆಗುತ್ತದೆ ಎಲ್ಲರೂ ಸೇವೆಯನ್ನು ಮಾಡುವುದನ್ನು ಕಲಿತು ಬಿಟ್ಟಿದ್ದೀರಾ ಸೇವೆಯ ಸಾಧನವನ್ನು ಕಾರ್ಯದಲ್ಲಿ ತೊಡಗಿಸುವ ಅಭ್ಯಾಸ ಚೆನ್ನಾಗಿ ಆಗಿಬಿಟ್ಟಿದೆ ಬಾಪ್ತಾದ ಆಸ್ಟ್ರೇಲಿಯಾದವರಿಗೆ ನಂಬರ್ ನಲ್ಲಿ ಬರಬೇಕು ಎಂದು ಹೇಳುತ್ತಾರೆ ಬಾಕ್ತಾದರವರಿಗೆ ಆಸ್ಟ್ರೇಲಿಯಾದವರು ನಂಬರ್ ನಲ್ಲಿ ಕಾಣಿಸುತ್ತಾರೆ ಆದರೆ ಯುಕೆ ಅವರು ಸ್ವಲ್ಪ ಇನ್ನೂ ನಂಬರ್ ನಲ್ಲಿ ಮುಂದೆ ಹೋಗುತ್ತಿದ್ದಾರೆ ಆಸ್ಟ್ರೇಲಿಯಾದವರು ನಂಬರ್ ಅನ್ನು ಪಡೆದುಕೊಂಡಿದ್ದಾರೆ ಈಗ ಪುನಃ ಆಸ್ಟ್ರೇಲಿಯಾದವರು ನಂಬರ್ ನಲ್ಲಿ ಬರಬಹುದು ನೋಡುತ್ತಾರೆ ವರ್ತಮಾನ ಸಮಯದಲ್ಲಿ ದೊಡ್ಡ ಪ್ರೋಗ್ರಾಂಗಳು ಹೇಗೆ ನಡೆಯುತ್ತದೆ ಅಂದರೆ ಆ ಪ್ರೋಗ್ರಾಂ ಆಗೇ ಬಿಟ್ಟಿದೆ ಎಂದು ಅನುಭವ ಆಗುತ್ತದೆ ಎಲ್ಲರೂ ಸೇವೆಯನ್ನು ಮಾಡುವುದನ್ನು ಕಲಿತು ಬಿಟ್ಟಿದ್ದೀರಾ ಸೇವೆಯ ಸಾಧನವನ್ನು ಕಾರ್ಯದಲ್ಲಿ ತೊಡಗಿಸುವ ಅಭ್ಯಾಸ ಚೆನ್ನಾಗಿ ಆಸ್ಟ್ರೇಲಿಯಾದವರಿಗೆ ನಂಬರ್ ನಲ್ಲಿ ಬರಬೇಕು ಎಂದು ಹೇಳುತ್ತಾರೆ ಬಾಕ್ತಾದರವರಿಗೆ ಆಸ್ಟ್ರೇಲಿಯಾದವರು ನಂಬರ್ ನಲ್ಲಿ ಕಾಣಿಸುತ್ತಾರೆ ಆದರೆ ಯುಕೆ ಅವರು ಸ್ವಲ್ಪ ಇನ್ನೂ ನಂಬರ್ ನಲ್ಲಿ ಮುಂದೆ ಹೋಗುತ್ತಿದ್ದಾರೆ ಆಸ್ಟ್ರೇಲಿಯಾದವರು ಮೊಟ್ಟ ಮೊದಲು ನಂಬರ್ ಅನ್ನು ಪಡೆದುಕೊಂಡಿದ್ದಾರೆ ಈಗ ಪುನಃ ಆಸ್ಟ್ರೇಲಿಯಾದವರು ನಂಬರ್ ನಲ್ಲಿ ಬರಬೇಕು ಯು ಅವರು ಎರಡನೇ ನಂಬರ್ ನಲ್ಲಿ ಇರಬಾರದು ಅವರು ಕೂಡ ನಂಬರ್ ನಲ್ಲೇ ಇರಬೇಕು ತಾನೆ ಆಸ್ಟ್ರೇಲಿಯಾದ ಬಹಳ ಮಕ್ಕಳಿಗೆ ಸದಾ ಉಮಂಗುತ್ಸಾಹದ ರೆಕ್ಕೆಯ ಮೂಲಕ ಹಾರುವಂತಹ ಮಕ್ಕಳಿಗೆ ಸದಾ ಸಮಾಪ್ತಿಯನ್ನು ಸಮೀಪಕ್ಕೆ ತರುವಂತಹ ಬಾಪ್ತಾದರವರ ಸಮಾನ ಆದಂತಹ ಮಕ್ಕಳಿಗೆ ಬಾಪ್ತಾದರವರ ನೆನಪು ಪ್ರೀತಿ ಮತ್ತು ಮನಸ್ಸಿನ ಆಶೀರ್ವಾದ ವರದಾತನ ವರದಾನ ಮತ್ತು ನಮಸ್ತೆ ಬಾಪ್ತಾದರವರಿಗೆ ಮಕ್ಕಳ ನೆನಪು ಪ್ರೀತಿ